ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋದನ್ನ ತೋರಿಸ್ತಿದ್ದೀನಿ. ನೋಡಿ, ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಕಾಳನ್ನ, ಬೇಳೆಕಾಳನ್ನ ತೊಳಿತಾ ಇದ್ದೀನಿ. ಅವರೆ ಬೇಳೆಕಾಳು, ಅವರೆ ಬೇಳೆ ಮತ್ತು ನುಗ್ಗೆ ಸೊಪ್ಪಿನ ಬಸ್ಸಾರನ್ನ ನಮ್ಮ ಮನೆ ಸ್ಟೈಲಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೀರು ಕಾದಿದೆ, ಇಲ್ಲಿ ಕುದೀತಾ ಇದೆ ತುಂಬ. ನಾನು ಕಾಳುಗಳನ್ನು ಹಾಕ್ಕೊತಾ ಇದ್ದೀನಿ. ಅವರೆ ಬೇಳೆ, ನೀವು ತೊಗರಿಬೇಳೆ ಹಾಕ್ಕೋಬೋದು. ನನಗೆ ಇದಿಷ್ಟ ಅಂತ ನಾನು ಇದನ್ನೇ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಜನ ಎಲ್ಲ ಇದ್ದರೆ ತೊಗರಿಬೇಳೆ ಆ ಥರ ಯೂಸ್ ಮಾಡ್ಬೋದು ನೀವು. ನಾನು ಅವರೆಬೇಳೆ ಹಾಕ್ಕೊಂಡು ಸಾಂಬಾರು ಮಾಡೋದನ್ನ ತೋರಿಸ್ತಾ ಇದ್ದೀನಿ ಇವತ್ತು ನಿಮಗೆ. ಸ್ವಲ್ಪ ಬೇಯಲಿ ಬೇಳೆ ಎಲ್ಲ. ನೋಡಿ, ಸೊಪ್ಪು ವಾಶ್ ಮಾಡಿಬಿಟ್ಟು ಹಾಕ್ಕೊತೀನಿ. ನುಗ್ಗೆ ಸೊಪ್ಪು ಹೊಲದಲ್ಲಿರೋದಾದರೆ ನಾವು ವಾಶ್ ಮಾಡಲ್ಲ, ಹೊಲದಲ್ಲಿ ಇಲ್ಲಲ್ಲ, ಇಲ್ಲಿಲ್ಲ ಇರೋದು, ಹಾಗಾಗಿ ನಾನು ವಾಶ್ ಮಾಡಿಬಿಟ್ಟೆ ಹಾಕ್ಕೊತೀನಿ. ಒಂದು ಸರಿ ವಾಶ್ ಮಾಡಿಕೊಂಡ್ರೆ ಸಾಕು. ಸೊಪ್ಪನ್ನ ಬಿಡಿಸಿ ವಾಶ್ ಮಾಡಿ ಹಾಕ್ಕೊಳ್ಳಿ. ನಾನೀಗ ತೊಳೆಯೋದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೊಳ್ಕೊಂಬಿಟ್ಟು ಕಾಳು ಬೆಂದಿದೆಯಾ ಅಂತ ನೋಡಿ ಮತ್ತೆ ಹಾಕ್ಕೊಂಡ್ರೆ ಆಯಿತು ಅಂತ ಅಷ್ಟೇ. ನೋಡಿ, ಸ್ವಲ್ಪ ಬೇಯಬೇಕು, ಇನ್ನೂ ಬೆಂದಿಲ್ಲ ಕಾಳುಗಳು. ಇದೆಲ್ಲ ನನಗೆ ತುಂಬ ಇಷ್ಟ, ಅವರೆಕಾಳು, ಅವರೆಬೇಳೆ ಆ ಥರ ಎಲ್ಲ. ನೋಡಿ, ಸ್ವಲ್ಪ ಬೆಂದಿದೆ, ಸ್ವಲ್ಪ ಇನ್ನು 3/4% ಬೆಂದೋಗಿದೆ ಬೇಳೆ, ಇನ್ನು 1/4% ಇದೆಯಲ್ಲ, ಆವಾಗೇ ಹಾಕ್ಕೊಂಬಿಡ್ಬೇಕು, ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್ ಇದು. ಈ ಅಡುಗೆ ಕಲ್ತಿರೋರ್ಗಂತೂ ಅಲ್ಲ, ಈಗ ತಾನೇ ಕಲಿತಾ ಇರ್ತಾರಲ್ಲ ಅವರಿಗೋಸ್ಕರ ನೋಡಿಕೊಂಡು ಮಾಡ್ಕೋಬೋದು ಆರಾಮಾಗಿ. ನಾನೇನು ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ ಇದಕ್ಕೇನು. ನೋಡಿ, ನಾನಿಲ್ಲಿ ಸೊಪ್ಪು ಬೆಂದಿದೆ, ಇಳಿಸ್ಕೊಂಡಿದ್ದೀನಿ. ಬಸ್ಕೊಂಬಿಡೋಣ. ಇಲ್ಲಿ ಬಸ್ಸಾರಿಗೆ ಹುರ್ಕೊಳ್ಳೋಕ್ಕೆ ಕಾಳುಮೆಣಸು, ಕಾಳುಮೆಣಸು ಇಲ್ಲ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ಆಗ ಸ್ವಲ್ಪ ಕಡಲೆಕಾಯಿ ಬೀಜ ಒಂದು 20-30ರಷ್ಟು ಹಾಕ್ಕೊಂಡ್ರೆ ಸಾಕು. ಸಾಂಬಾರು ಟೇಸ್ಟ್ ಬರಲಿ ಅಂತಷ್ಟೇ, ಬೇರೆ ಏನಿಲ್ಲ ಕಾರಣ. ನನಗಿಷ್ಟ, ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಬದನೆಕಾಯಿ ಇದ್ದರೆ ಬೇಯಿಸಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಕ್ಕೊತ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಎರಡೇ ಕಡ್ಡಿ, ಜಾಸ್ತಿ ಇಲ್ಲ. ಅದಾದಮೇಲೆ ಹಸಿಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಇಷ್ಟ ಇಲ್ಲ ಅನ್ನೋರು ಒಣಮೆಣ್ಸಿಕಾಯಿ ಹಾಕ್ಕೊಳ್ಳಿ. ಜೀರಿಗೆ, ಅದೆಲ್ಲ ಹುರ್ಕೊಂಬಿಡೋಣ. ನೋಡಿ, ತೆಂಗಿನ ತುರಿ ಸ್ವಲ್ಪ ಸ್ವಲ್ಪ ಸಾಂಬಾರಿಗೆ ಹುರ್ಕೊಳ್ಳೋಕೆ ಮಾತ್ರ ಅಷ್ಟೇ. ನೋಡಿ, ಒಂದು ಕಡಾಯಿನ ಬಿಸಿ ಇಟ್ಕೊಂಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನೋಡಿ, ಹುಣ್ಸೆಹಣ್ಣ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಹುಣ್ಸೆಕಾಯಿ ಸೀಸನ್ ಇರೋದ್ರಿಂದ ಬೇಯಿಸಿಟ್ಕೊತೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ, ಯಾಕಂದರೆ ಬೇಗ ಆಗುತ್ತೆ ಹಸಿಮೆಣ್ಸಿನ್ಕಾಯಿ ಅಂತ ಅಷ್ಟೇ.
ಸ್ವಲ್ಪ ಸಾಫ್ಟಾಗಿ ಹಸಿಮೆಣ್ಸಿನ್ಕಾಯಿ. ನೋಡಿ, ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ.
ಬೆಳ್ಳುಳ್ಳಿ ಎರಡು ಬೆಳ್ಳುಳ್ಳಿನ ನಾನು ಬಿಡಿಸಿಟ್ಕೊಂಡಿದ್ದೀನಿ.
ಎರಡು ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ.
ಮೆಣಸು ಬೆಳ್ಳುಳ್ಳಿ ಕೂರ್ವಾಗಿರ್ಬೇಕಂತಾರಲ್ಲ, ಹಾಗೆ ನಾನು ಜಾಸ್ತಿ ಹಾಕ್ಕೊತಾ ಇದ್ದೀನಿ.
ನೀವು ಸ್ವಲ್ಪ ಕಮ್ಮಿನಾದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಮೆಣಸು ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ತಾಯಿದ್ದೀನಿ.
ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ ಆಯಿತಾ, ನಿಮಗೆ ಗೊತ್ತಾಗುತ್ತಲ್ಲ.
ಈರುಳ್ಳಿ ಹಾಕ್ಕೊಳ್ಳೋಣ.
ಈಗ ಹೊಸ್ದಾಗಿ ಮಾಡ್ತಿರೋರಾದರೆ ಒಂದು ಫುಲ್ಲು ಒಂದು ಬೆಳ್ಳುಳ್ಳಿ ಹಾಕ್ಕೊಳ್ಳಿ.
ಸ್ವಲ್ಪ ಇದು ಎಲ್ಲ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು.
ಈರುಳ್ಳಿ ಹಾಕಿದ್ದೀನಿ ನೋಡಿ ನಾನು. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ನಾನು ಆಗಲೇ ತೋರಿಸಿದ್ನಲ್ಲ, ಕಡಲೆಕಾಯಿ ಬೀಜ ಜಾಸ್ತಿ ಬೇಡ, ಸ್ವಲ್ಪ ಅಷ್ಟೇ.
ಚೆನ್ನಾಗೆಲ್ಲ ಇದು ಮಾಡ್ಕೊಂಡಾದಮೇಲೆ ಸ್ವಲ್ಪ ಕಡಲೆ ಬೀಜ ತೆಗೆದಿಟ್ಕೊಂಡಿದ್ದೀನಿ ನಾನು, ಅದು ಹಾಕ್ಕೊಳ್ಳೋಣ. ಜಾಸ್ತಿ ಇಲ್ಲ, ಸ್ವಲ್ಪನೇ.
ಜಾಸ್ತಿ ಹಾಕ್ಬಿಟ್ರೆ ಸಾರು ಮಂದ ಆಗೋಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ.
ಜಾಸ್ತಿ ಮಂದಾಗ್ಬಿಟ್ರೆ ತಿನ್ನೋಕ್ಕಾಗಲ್ಲ ಸಾಂಬಾರು.
ಸ್ವಲ್ಪ ಒಂದು 10 ಕಾಳಷ್ಟು ಅಷ್ಟೇ
ಸ್ವಲ್ಪ ಕಡಲೆ ಬೀಜನ ಫ್ರೈ ಆಗ್ತಾ ಇದ್ದಂಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಹಾಕ್ಕೊಳ್ಳೇಬೇಕಂತ ಏನಿಲ್ಲ.
ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ನೋಡಿ, ಇಲ್ಲಿ ನಾನು ಒಣಗಿರೋ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ.
ನೋಡಿ, ನಾನು ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಹಸಿದಿದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಒಣಗಿಸಿ ಇಟ್ಕೊಂಡಿರೋದಿದೆ, ಹಾಕ್ಕೊತಾ ಇದ್ದೀನಿ.
ನೀವು ಹಸಿದಿದ್ರೂ ಹಾಕೊಬೋದು. ನಾನು ಒಣಗಿಸಿ ಸ್ಟೋರ್ ಮಾಡಿಟ್ಟಿದ್ದೀನಿ.
ಕಾಳು ಮೆಣಸು
ಇಲ್ಲಿ ಕಾಳು ಮೆಣಸನ್ನು ಹಾಕ್ಕೊತಾ ಇದ್ದೀನಿ ನಾನು.
ಸ್ವಲ್ಪ 1-2-3 ಹಾಕ್ಕೊಳ್ಳಿ ನೀವಾದರೆ.
ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ ಈ ಟೈಮಲ್ಲಿ.
ನೋಡಿ, ಜೀರಿಗೆ ನಾನು 1 ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ.
ನೋಡಿ, ಜೀರಿಗೆ ಸ್ವಲ್ಪನೇ ಹಾಕೋದು ಎಲ್ಲರೂ.
ನೀವು ಅದಕ್ಕಿಂತ ಕಮ್ಮಿ ಬೇಕಾದರೆ ಹಾಕ್ಕೋಬೋದು, ಯಾಕೆಂದರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ.
ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ, ನಮ್ಮ ಮನೇಲಿ ಫ್ಲೇವರ್ ಇಷ್ಟ ಅಂತ ಹೇಳ್ಬಿಟ್ಟು.
ನಮ್ಮ ಮನೇಲಾದರೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ಕೊತಾ ಇದ್ದೀನಿ.
ಅಂದರೆ ಒಂದು ಟೀ ಸ್ಪೂನು ಅಂದರೆ ಗೊತ್ತಾಗುತ್ತಲ್ವ ಅದು. ನೋಡಿ, ತೆಂಗಿನಕಾಯಿ ತುರಿ ಹಾಕ್ಕೊಂಬಿಡೋಣ.
ನೋಡಿ, ತೆಂಗಿನ ತುರಿ ಹಾಕ್ಕೊತಾ ಇದ್ದೀನಿ.
ಫ್ಲೇಮ್ನ ಫುಲ್ ಸ್ಟವ್ನ ಆಫ್ ಮಾಡಿದ್ದೀನಿ ನಾನು.
ಅಂದರೆ ಫ್ಲೇಮೆಲ್ಲ ಆಫ್ ಮಾಡಿಬಿಟ್ಟು ತೆಂಗಿನ ತುರಿ, ಜೀರಿಗೆ, ಕಾಳು ಮೆಣಸು ಹಾಕ್ಕೊಂಡ್ರೆ ಸಾಕು.
ಹೀಗೆ ಅಂದರೆ ಕಡಾಯಿ ಕಾದಿರುತ್ತಲ್ವ, ಅದ್ರ ಹೀಟಿಗೆ ಆಗೋಗ್ಬಿಡುತ್ತೆ, ಹುರ್ಕೊಂಬಿಡುತ್ತೆ.
ಯಾಕಂದರೆ ಆಲ್ರೆಡಿ ತವಾ ತುಂಬ ಹೀಟಲ್ಲೇ ಇರುತ್ತಲ್ವ, ಆಮೇಲೆ ಒತ್ಕೊಂಡ್ಬಿಡುತ್ತೆ ಅಂತ ಅಷ್ಟೇ.
ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿನ ತುರ್ಕೊಂಡಿದ್ದೀನಿ ನಾನು. ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ.
ನೋಡಿ, ಅಷ್ಟು ಫ್ಯಾನ್ ಬಿಸಿ ಇದೆಯಲ್ಲ, ಅದಕ್ಕೇ ಆಗೋಗ್ಬಿಡುತ್ತೆ.
ಸೊಪ್ಪಿಗೆ ನಾನು ತೆಂಗಿನಕಾಯಿನ ಹಾಕ್ತಾಯಿಲ್ಲ, ಕಡಲೆ ಬೀಜದ ಪುಡಿ ಹಾಕ್ತಾಯಿದ್ದೀನಿ.
ಮತ್ತೇನು ಅದಕ್ಕೆ ಎಕ್ಸ್ಟ್ರಾ ಉರಿ ಹೀಟ್ ಮಾಡೋದೇನು ಬೇಡ.
ಚೆನ್ನಾಗಿರುತ್ತೆ ಟೇಸ್ಟ್, ಕಾಂಬಿನೇಷನು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಊಟ ಮಾಡ್ತಾಯಿದ್ರೆ ಆಹಾ, ಸ್ವರ್ಗ ಎಲ್ಲೂ ಇಲ್ಲ, ಇಲ್ಲೇ ಐತೆ ಅನ್ನೋಂಗಿರುತ್ತೆ.
ನೋಡಿ, ಅದು ತವಾ ಕಾದಿದೆಯಲ್ವ, ಅದಕ್ಕೆ ಆಗೋಯ್ತು. ನೋಡಿದ್ರೆ ಫ್ರೈ ಎಷ್ಟು ಚೆನ್ನಾಗಾಗಿದೆ.
ನೋಡಿ, ಎಲ್ಲ ಹುರ್ಕೊಂಡಿದ್ದೀನಿ.
ಜಸ್ಟ್ ಈಗ ಹಾಕಿದ್ದು ಕಾಯಿ ಅವಾಗೆ ಫ್ರೈ ಆಗಿದೆ. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ ಹುರಿದಿರೋದನ್ನೆಲ್ಲ.
ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ ಅದು.
ಈ ಚಳಿಗೂ ಅದಕ್ಕೂ ಮುದ್ದೆಗೂ ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ.
ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದೆರಡು ಮೆಣ್ಸಿನ್ಕಾಯಿನ ಎತ್ತಿಟ್ಕೊತಾ ಇದ್ದೀನಿ ಒಗ್ಗರಣೆಗೆ, ಸೊಪ್ಪಿಗೆ ಮತ್ತು ಸಾಂಬಾರು ಜೊತೆ ಒಗ್ಗರಣೆಗೆ ಹಾಕಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಸ್ವಲ್ಪ ನುಗ್ಗೆ ಸೊಪ್ಪು ಜಾಸ್ತಿ ಬೇಡ, ಜಾಸ್ತಿ ಜನ ಇದ್ದರೆ ಜಾಸ್ತಿ ಕ್ವಾಂಟಿಟಿ ತೊಗೊಳ್ಳಿ. ನಾವಿಬ್ಬರೇ ಇರೋದ್ರಿಂದ ಇದೇ ಜಾಸ್ತಿ ಆಯಿತು.
ನಾನು ತೋರಿಸಿದ ರೀತಿಲಿ ಟ್ರೈ ಮಾಡಿ ನೋಡಿ.
ರುಬ್ಕೊಂಬರ್ತೀನಿ ಮಿಕ್ಸಿ ಜಾರಿಗೆ.
ಖಾರ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ ನಾನು.
ನೋಡಿ, ನಾನಿಲ್ಲಿ ರುಬ್ಕೊಂಡು ತೊಗೊಂಡು ಬಂದಿದ್ದೀನಿ.
ಬಸ್ಸಾರು ಮಿಕ್ಸ್ ಮಾಡ್ಕೊಳ್ಳೋಣ ಈಗ.
ನೋಡಿ ನೋಡಿ, ಹುಣ್ಸೆಹಣ್ಣು ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಕಲಿಸ್ಕೊಳ್ಳೋಣ.
ಇಷ್ಟಾದರೆ ತುಂಬ ನುಣ್ಣಗೆ ಗಂಧ ಥರ ಹಾಕೊಬಿಡಿ. ನೋಡಿ, ಹುಣಸೆಕಾಯಿನ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಸೊಪ್ಪು ಬೇಯಿಸಿದ್ವಲ್ಲ ಅದಕ್ಕೆ ಸೇರಿಸ್ಕೊಳ್ಳೋಣ.
ನೋಡಿದ್ರ, ಸಾಕು ಇಷ್ಟೇ, ಜಾಸ್ತಿ ಹುಳಿ ಆಗುತ್ತೆ ಇದು.
ಸೊಪ್ಪೆಲ್ಲ ತಗೊಂಬಿಟ್ಟಿದ್ದೀನಿ, ಬರೀ ಅದ್ರ ನೀರಿಗೆ ಕಲಿಸ್ಕೊಳ್ಳೋಣ.
ನೋಡಿ, ಮಿಕ್ಸಿ ಜಾರಿಗೆ ಸಾಂಬಾರಿಗೆ ರುಬ್ಕೊಂಬಂದಿದ್ನಲ್ಲ
ನೋಡಿ, ಹುರ್ಕೊಂಡಿದ್ವಲ್ಲ ಎಲ್ಲ ಐಟಮನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಅದು
ಇಲ್ಲಿಗೆ ಸಾಂಬಾರು ರೆಡಿ.
ಮಿಕ್ಸ್ ಮಾಡ್ಕೊಳ್ಳೋಣ.
ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ಟು ಆಮೇಲೆ ಸೊಪ್ಪಿಗೆ ಒಗ್ಗರಣೆ ಕೊಡೋಣ.
ಈಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು, ಒಗ್ಗರಣೆ ತೊಗೊಳ್ಳೋಣ.
ನಮ್ಮನೆ ಸ್ಟೈಲಲ್ಲಿ ನಾವು ಮಾಡಿದ್ದೀವಿ, ನಿಮ್ಮ ಮನೇಲಿ ಹೇಗೆ ಮಾಡ್ತೀರೋ ಗೊತ್ತಿಲ್ಲ.
ಸಾಂಬಾರಿಗೆ ಒಗ್ಗರಣೆ ಮಾಡೋಣ.
ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು.
ನೋಡಿ, ನಾನಿವಾಗ ಸಾಂಬಾರಿಗೆ ಒಗ್ಗರಣೆಗೆ ಈರುಳ್ಳಿ ಹಾಕ್ತಾಯಿದ್ದೀನಿ.
ಇಷ್ಟೊತ್ತು ಹುರಿದ್ನಲ್ಲ ಅದನ್ನೇ ತೊಗೊಂಡಿದ್ದೀನಿ ತವಾನ.
ಸಾಸಿವೆ
ಈರುಳ್ಳಿ,
ಹಾಕ್ಕೊಳ್ಳಿ.
ಕರಿಬೇವಿನ ಸೊಪ್ಪು, ಈರುಳ್ಳಿ ಒಗ್ಗರಣೆಗೆ
ಯಾಕಂದರೆ ಸೊಪ್ಪು ಜೊತೆ ಅದು ನಾವು ತಿನ್ನಬೇಕಲ್ಲ, ಇಲ್ಲಾಂದರೆ
ಆಯಿಲು, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ನೀವು ಸಾಸಿವೆ ಬೇಕಾದ್ರೆ ಹಾಕ್ಕೋಬೋದು, ನಾನು ಹಾಕಲ್ಲ ಅಂತ ಏನಲ್ಲ, ಹಾಕ್ತೀನಿ, ಸದ್ಯಕ್ಕಿಲ್ಲ ಹಾಕ್ತಾಯಿಲ್ಲ.
ಹಾಕ್ತಾರೆ, ಅದಕ್ಕೋಸ್ಕರ. ಇಲ್ಲಿ ನಾನು ಹಾಗೆ ಹಾಕ್ಕೊತೀನಿ ಸಾಂಬಾರಿಗೆ.
ಜಾಸ್ತಿ ಆಯಿಲ್ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಟ್ಟರೆ ಬೇಗ ಬೆಂದ್ಕೊಳ್ಳುತ್ತೆ ಒಗ್ಗರಣೆ, ಹಾಗಾಗಿ ಕ್ಲೋಸ್ ಮಾಡಿಟ್ಟಿದ್ದೀನಿ.
ಸೊಪ್ಪಿಗೆ ಒಗ್ಗರಣೆ ನೋಡಿ, ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಅಷ್ಟೇ.
ನೋಡಿ, ಇವಾಗ ತೆಗ್ದು ನೋಡೋಣ. ಸ್ವಲ್ಪ ಫ್ಲೇಮ್ನ ಕಮ್ಮಿನೇ ಇಟ್ಕೊಳ್ಳೋಣ ಈ ಟೈಮಲ್ಲಿ.
ನಾವು ಒಗ್ಗರಣೆ ಮಾಡ್ತಾಯಿದ್ದೀವಿ ಏನಾದರೂ ಒಂದು ಸಾಂಬಾರಿಗೆ ಅಂದರೆ ನೋಡಿ
ಚೆನ್ನಾಗಿ ಕಾದಿದೆ ನೋಡಿ. ನಾನು ಅವಾಗೆ ಹಸಿಮೆಣ್ಸಿನ್ಕಾಯಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಅದು ಏನಾದರೂ ಹಾಕ್ಕೊತಾ ಇದ್ದೀವಿ ಅಂದರೆ ಇವ್ರ ಮನೇಲಿ ಒಗ್ಗರಣೆ ಹಾಕ್ತಿದ್ದಾರೆ ಅನ್ನೋದು ಪರಿಮಳ ಚೆನ್ನಾಗಿ ಹೋಗುತ್ತೆ.
ತುಂಬ ಚೆನ್ನಾಗಿರುತ್ತೆ. ಖಾರ ಕಮ್ಮಿ ಆದರೆ ಹಂಗೆ ಕಿವುಚ್ಕೊಬೋದು, ಮುದ್ದೆ ತಿಂತೀವಲ್ಲ ಅವಾಗ.
ಆ ಥರ ಎಲ್ಲ ಮುಚ್ಚಿಟ್ಟರೆ ಅದು ಒಂದು ಟ್ರಿಕ್ಕು.
ನೋಡಿ, ಸಾಂಬಾರು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಹೀಟಾಗಿದೆ ತವಾ ಮಾತ್ರ,
ತವಾ ನೋಡಿ ಸ್ವರ್ರ ಅಂತಿದೆ.
ಸಾರಿ ತವಾ ಅಂತೀನಿ, ಕಡಾಯಿ ಮಾತ್ರ ತುಂಬ ಚೆನ್ನಾಗಿ ಹೀಟಾಗಿದೆ. ಸಾಕಷ್ಟೇ, ಕುದಿಸ್ಕೊಳ್ಳೋದೇನು ಬೇಡ.
ಬಸ್ಸಾರಿಗೆ ನನಗಂತೂ ಎಷ್ಟೊತ್ತಿಗೆ ಮುದ್ದೆ ಮಾಡ್ಕೊಂಡು ತಿಂತೋಣ
ನಾನು ರುಬ್ಲಿಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದನ್ನ ಮರ್ತಿದ್ದೆ. ನಾನು ಇದಕ್ಕೆ ಈಗ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊತೀನಿ ಫ್ರೆಂಡ್ಸ್.
ಟ್ರೈ ಮಾಡಿ
ನೀವಂತೂ ತೊಳೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ, ನಾನು ಮರೆತುಬಿಟ್ಟಿದ್ದೆ ಅಂತ ಹಾಗೆ ಮಾಡ್ತಾಯಿದ್ದೀನಿ ಅಷ್ಟೇ.
ಚೆನ್ನಾಗಿರುತ್ತೆ ಇದೆ. ಈಗ ನಾನು
ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಫ್ಲೇವರ್ ಹಾಕ್ಕೊಂಡು ಆದ್ರೂ ರುಬ್ಕೊಂಡ್ರೇ ಚೆಂದ.
ಹಂಗೆ ಮಾಡಬೇಡಿ, ಒಂದೆರಡು
ಕಾಯಿ ಹಾಕ್ತೀವಲ್ಲ ಆ ಟೈಮಲ್ಲಿ ಹಾಕ್ಬಿಡ್ಬೇಕು ಕೊತ್ತಂಬರಿ ಸೊಪ್ಪನ್ನು.
ಕೈಗೆ ಹಾಕ್ಕೊಳ್ಳಿ, ಕಾಯಿ ಹಾಕ್ತಿರಲ್ಲ ಅವಾಗ.
ಮರ್ತೋಯ್ತು ಅಂತ ನಾನು ಹಿಂಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ನಾನು ಸ್ವಲ್ಪ ಒಂದು 3 ಕಡ್ಡಿಯಷ್ಟು ತೊಗೊಂಡು, 3 ಕಡ್ಡಿನೂ ಜಾಸ್ತಿ ಆಗುತ್ತೆ, ಸ್ವಲ್ಪನೇ ತೊಗೊಂಡು 2 ಕಡ್ಡಿಯಷ್ಟು ಚಿಕ್ಕ ಚಿಕ್ಕದು 2 ಕಡ್ಡಿಗೆ ತೊಗೊಂಡು ಹಾಕಿದ್ರಾಯ್ತು.
ಅಂದರೆ ಎಲ್ದಿನೂ ನೋಡಿ, ಸೊಪ್ಪಿಗೆ ನಾನು ಇದು ಕಡಲೆಕಾಯಿ
ನೋಡಿ, ಸೊಪ್ಪಿಗೆ ಇಲ್ಲಿ ನಾನು ಕಡಲೆ ಬೀಜ ಫ್ರೈ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ಬೇಡ, ತರ್ತರಿ ಆಗಿದ್ದರೆ ಬಾಯಿಗೆ ಸಿಗತ್ತೆ.
ನೋಡಿ ಪುಡಿ ತರಿಯಾಗಿರಲಿ ಸಾಕು.
ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಕಾಯಿ ಇಷ್ಟಪಡೋರು ಕಾಯಿ ಹಾಕೋಬೋದು. ಕಾಯಿ ನಾವಂತೂ ಕಡಲೆ ಬೀಜದ ಪುಡಿನೇ ಹಾಕ್ತೀವಿ. ಅವತ್ತೇ ಹೊಡೆದಿರೋ ಕಾಯಿ ಇದ್ದರೆ, ಫ್ರೆಶ್ಶಾಗಿ ತೆಂಗಿನಕಾಯಿ ಇದ್ದರೆ ಹಾಕೋಬೋದು.
ಈರುಳ್ಳಿ, ಒಂದು ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆ ಕೊಟ್ಟರೆ.
ನನ್ನ ಹತ್ರ ಫ್ರೆಶ್ ತೆಂಗಿನಕಾಯಿ ಇಲ್ಲ ಅಂತ ಹೇಳ್ಬಿಟ್ಟು ಕಡಲೆ ಬೀಜದ ಪುಡಿನೇ, ನಮ್ಮ ಮನೇಲೆಲ್ಲ ಕಡಲೆ ಬೀಜದ ಪುಡಿನೇ ಯೂಸ್ ಮಾಡೋದಲ್ವ, ಹಾಗಾಗಿ ನಾನು ಅದನ್ನೇ ಹಾಕಿ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಅಷ್ಟೇ.
ಬಿಟ್ಟು ಸೊಪ್ಪಾಕಿ ಬಾಡಿಸಿದಾದ್ಮೇಲೆ ಕಡಲೆ ಬೀಜದ ಪುಡಿ ಹಾಕ್ಕೊಂಡ್ರೆ ನನ್ನ ಅಡುಗೆ ಇಲ್ಲಿಗೆ ಮುಗೀತು.
ನೋಡಿ, ಇಲ್ಲಿ
ನೋಡಿ
ಕರಿಬೇವಿನ ಸೊಪ್ಪನ್ನ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಹಾಗೆ ಹಾಕ್ಬಿಟ್ರೆ ತೆಗ್ದು ಸೈಡಿಗೆ ಇರ್ತಾರೆ ನಮ್ಮ ಮನೇಲಿ, ಹಾಗಾಗಿ ಸೊಪ್ಪು ಜೊತೆಗೆ ಹೊಂಟೋಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ.
ನೋಡಿ, ಏನು ಹೇಳ್ಬೇಕಂತಲೇ ಗೊತ್ತಾಗಲ್ಲ ನನಗೆ ಅಷ್ಟೊಂದು.
ನೀವು ಅಷ್ಟೇ, ಮಕ್ಕಳೆಲ್ಲ ಇದ್ದರೆ ತುಂಬ ಈ ಟ್ರಿಕ್ ಯೂಸ್ ಆಗುತ್ತೆ.
ಅದಕ್ಕೋಸ್ಕರ
ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳಿ. ಆದಷ್ಟು ನಮ್ಗೆ ಏನೆಲ್ಲ ತಿನ್ಬೇಕು ಅನಿಸುತ್ತೋ ಅದು ತಿನ್ಕೊಂಡು ಏನು ಟೆನ್ಷನ್ ತೊಗೊಂಡೇರ.
ನೋಡಿ, ಒಂದು ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಫ್ರೈ ಮಾಡಿರೋದು.
ಮನುಷ್ಯ ಅಂದಮೇಲೆ ಎಲ್ಲ ಕಷ್ಟ ಸುಖ ಎಲ್ಲ ಇದ್ದೇ ಇರುತ್ತೆ ಫ್ರೆಂಡ್.
ನೋಡಿ, ಸೊಪ್ಪಿಗೆ ಅಂದರೆ ಖಾರ ಖಾರವಾಗಿ ಬೇಕಂದರೆ ಈ ಥರ ಹಾಕ್ಕೋಬೋದು.
ಅದನ್ನೇ ತಲೆಗೆ ಹಚ್ಕೊಂಡು ಅದನ್ನೇ ಯೋಚನೆ ಮಾಡಿಕೊಂಡು ಅದನ್ನೇ ಇದು ಮಾಡ್ಕೊಂಡು
ಒಣಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ.
ಹಾಕ್ಸೋದು ನೋಡ್ತಾ ಇರಬೇಕು. ಯಾವುದಾದ್ರೂ ಒಂದು ಕಷ್ಟ ಬಂತು ಅಂದರೆ ಯಾವುದಾದ್ರೂ ಅದಕ್ಕೊಂದು ಪರಿಹಾರ
ಸ್ವಲ್ಪ ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ನೋಡಿ ಸ್ವಲ್ಪ ಫ್ರೈ, ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ.
ಹುಡ್ಕೊಬೇಕು ನಾವು ಮನುಷ್ಯರಾದವರು. ಆ ಟೈಮ್
ಫ್ರೈ ಆಗೋದೇನು ಬೇಡ, ಯಾಕಂದರೆ ಈಗಾಗಲೇ ಕಡಾಯಿ ಕಾದಿರೋದ್ರಿಂದ.
ಸಿಗುತ್ತೆ ಪರಿಹಾರ.
ನೋಡಿ, ನಾನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಕಡಲೆ ಬೀಜ, ಅದನ್ನು ಹಾಕ್ತಾಯಿದ್ದೀನಿ.
ನೋಡಿ, ಟ್ರೈ ಮಾಡಿ ಯಾವುದಕ್ಕೂ ಆ ಥರ ಇರೋದಕ್ಕೆ.
ನನಗಂತೂ ಈ ಚಳಿಗೂ ಅದಕ್ಕೂ ಸಖತ್ತು ಖುಷಿಯಾಗಿ ತಿನ್ಕೊಂಬಿಡ್ಬೋದು.
ನೋಡಿ, ನಾನಿಲ್ಲಿ ಕಡಲೆ ಬೀಜದ ಪುಡಿನ ಹಾಕ್ಕೊತ
ನಮ್ಮ ಮನೇಲಿ ಬಸ್ಸಾರು ಅಂದ್ರೇ ತುಂಬ ಇಷ್ಟ ನಮ್ಮ ಮನೆಯವ್ರಿಗೆ. ಮನೆಯವ್ರಿಗೂ ಅಂತಲ್ಲ, ಎಲ್ರಿಗೂ ಇಷ್ಟ ಒಂದು ಅಂದರೆ ಈ ಬಸ್ಸಾರು ಒಂದೇ.
ಹಾಕ್ಕೊಂಡಿದ್ದೀನಿ. ಈಗ ಈ ಟೈಮಲ್ಲಿ ಕಡಲೆ ಬೀಜ
ನಿಮಗೂ ಇಷ್ಟ ಅಂದ್ಕೊತೀನಿ. ನಾನು ಮಾಡಿದ ರೀತೀಲಿ ನಮ್ಮನೆ ಸ್ಟೈಲಲ್ಲಿ ತೋರಿಸ್ತಿದ್ದೀನಿ, ನೀವು ಮಾಡ್ಕೊಳ್ಳಿ, ನೀವು ತಿನ್ಕೊಳ್ಳಿ.
ಬೌಲಲ್ಲಿ ಸರ್ವ್ ಮಾಡ್ಕೊತಿದ್ದೀನಿ ನಾನು.
ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ,
ನಾನು ಮಾಡಿರೋ ಥರ ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಅಂದರೆ ಅನ್ನನೂ ಹಾಕಿಲ್ಲ, ಏನಿಲ್ಲ, ಬರೀ ಹಚ್ರಾಗಿ ಹಿಟ್ಟಂತಾರಲ್ಲ ಆ ಥರ
ಖಾರ ತಿನ್ನೋರ್ಗಂತೂ ಸಖತ್ತಾಗಿರುತ್ತೆ, ಖಾರ ಕಮ್ಮಿ ತಿನ್ನೋರಿಗೆ ಏನು ಮಾಡೋಕ್ಕಾಗಲ್ಲ, ಅದು ಅವರವರ ಇದಕ್ಕೆ ಬಿಟ್ಟಿದ್ದು, ಅಂದರೆ ಅವರವರ ಅಭಿರುಚಿಗೆ ಬಿಟ್ಟಿದ್ದು.
ಹಾಕ್ಕೊಂಡಿದ್ದೆ. ನಮ್ಮ ಮನೇಲಿ ಅನ್ನ ಹಾಕಿ ಮಾಡಿದ್ರೆ ತಿನ್ನುತ್ತೆ,
ನೋಡಿ, ಸೊಪ್ಪು ಸಾಂಬಾರು ಎರಡೂ ರೆಡಿಯಾಗಿದೆ.
ಇಲ್ಲ ಅಂದ್ರೂ ತಿನ್ನೋಕೆ ಸ್ಟಾರ್ಟ್ ಮಾಡಿ
ನಾನು ರಾಗಿ ಮುದ್ದೆ ಜೊತೆ ಸರ್ವ್ ಮಾಡ್ಕೊತೀನಿ.
ಆ ಥರ ನುಚ್ಚೆಲ್ಲ ಹಾಕಿಲ್ಲ ಅಂದರೆ ಇವಾಗೆಲ್ಲ ತಿಂತಾರೆ, ಹಂಗೇನಿಲ್ಲ, ಅಭ್ಯಾಸ ಮಾಡ್ಕೊಂಡಿದ್ದಾರೆ.
ನನಗಂತೂ ನೋಡ್ತಾಯಿದ್ರೆ ಎಷ್ಟೊತ್ತಿಗೆ ಮುದ್ದೆ ತೊಳಸ್ಕೊಂಡು ತಿಂದ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ನೋಡಿ,
ನೀವು ಒಂದ್ಸರಿ ಟ್ರೈ ಮಾಡಿ ನಮ್ಮ ಮನೆ ಥರ, ನಮ್ಮ ಮನೆ ಸ್ಟೈಲಲ್ಲಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸೊಪ್ಪು ರೆಡಿಯಾಗಿದೆ. ಮುದ್ದೆ ಮಾಡ್ಕೊಂಡು ತಿನ್ನೋದಷ್ಟೇ ಬಾಕಿ. ಇಷ್ಟೊತ್ತು
ಇನ್ನು ಯಾರಾದರೂ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ನಿಮಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ
ನೀವು ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತು ನನಗೆ.
ಶೇರ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾನು.
ನಾನು ಇದಕ್ಕೆ ರಾಗಿ ಮುದ್ದೆ,
ನೀವು ಹೇಳಿ, ಇದು ನಾನು ತೋರಿಸಿದ
ರಾಗಿ ಮುದ್ದೆನ ರೈಸ್ನ ಮಧ್ಯಾಹ್ನಕ್ಕೆ, ರಾಗಿ ಮುದ್ದೆನ ಈಗ ತಿನ್ನಲಿಕ್ಕೆ ಪ್ರಿಪೇರ್ ಮಾಡಿದ್ದೀನಿ.
ಟೇಸ್ಟ್ ಮಾಡಿ ನೋಡಿದೆ, ಸೂಪರಾಗಿ ಬಂದಿದೆ. ಇಷ್ಟೊತ್ತು ನೀವು ನನ್ನ
ಅದ್ರ ಜೊತೆ ನಮ್ಮಮ್ಮ ತುಪ್ಪ ಕೊಟ್ಟಿದೆ.
ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಪ್ಪನ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ನನಗೆ ತಿಳಿಸಿ, ನಾನು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇರಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ.
ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ ನಿಮಗೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.
ನೋಡಿ,
ನೋಡಿ, ನಾನು ಹೇಳಿಲ್ವಾ, ನನ್ನ ಸಾಂಬಾರು ಜೊತೆ ಮುದ್ದೆ ಮಾಡ್ಕೊಂಡಿದ್ದೀನಿ.
ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್.
ಅಂದರೆ ಅನ್ನ ಅಕ್ಕಿ ಏನೂ ಹಾಕಿಲ್ಲ, ಪ್ಲೈನ್ ಮುದ್ದೆ, ಹಚ್ರಾಗಿ ಮುದ್ದೆ ಅಂತ ಹೇಳ್ತೀವಿ ನಮ್ಮ ಕಡೆ.
ಕಳಿಸಿದೆ, ಅದನ್ನು ಹಾಕ್ಕೊಂಡು ಮುದ್ದೆ ಮೇಲೆ ತಿಂತಾ ಇದ್ದರೆ ಇವಾಗ ಏನು ಹೇಳಿ, ಎಷ್ಟು ಹರಳರಳಾಗಿದೆ ನೋಡಿ.
ಅಂದರೆ ಬರೀ ನೀರು ಕಾಯಿಸ್ಬಿಟ್ಟು ಹಿಟ್ಟು ಹಾಕಿ ತೊಳ್ಸೋದಷ್ಟೇ. ನೋಡಿ, ನಮ್ಮಮ್ಮ ತುಪ್ಪ ಕೊಟ್ಟಿದೆ. ಅವರು ದುಡ್ಡಿಗೆ ತಗೊಂಡೇ ಕಾಸೋದು, ಏನೋ ಎಮ್ಮೆ ಏನೂ ಇಲ್ಲ, ಹಸುನೂ ಇಲ್ಲ.
ತಗೊಳ್ಳೋದೆ ಬೆಣ್ಣೆ ತೊಗೊಂಡು ತುಪ್ಪ ತಗೊಂಡು
ನೋಡಿ, ಆಹಾ, ಮುದ್ದೆ ಮೇಲೆ ಕರ್ಗೋಗ್ತಾ ಇದೆ ತುಪ್ಪ.
ಎಮ್ಮೆನೂ ಇಲ್ಲ, ಹಸುನೂ ಇಲ್ಲ.
ಬೇಗ ಊಟ ಮಾಡ್ಕೊಂಡ್ಬಿಡ್ಬೇಕು.
ನೋಡಿ, ಬಿಸಿ ಮುದ್ದೆ ಮೇಲೆ ಹಾಕ್ತಿದ್ರೆ ತುಪ್ಪ ಹಾಗೆ ಕರ್ಗೋಗ್ತೈತೆ ನಿಜಕ್ಕೂ.
ನನಗಂತೂ ಸಖತ್ ಇಷ್ಟ ಆಯಿತು ಇವತ್ತಿನ ದಿನ ಎಲ್ಲ ಫುಲ್ ಖುಷಿ. ಯಾಕೆಂದರೆ ಇವಾಗ ಬೆಳಗ್ಗೆ ಸಾಂಬಾರು ಮಾಡಿದ್ದೀನಿ ಅಂದರೆ ಮಧ್ಯಾಹ್ನಕ್ಕೂ ಆಗುತ್ತೆ, ರೈಸ್ ತಿನ್ನಲಿಕ್ಕೂ.
ಆ ಥರ ಬಸ್ಸಾರಿದು ತುಂಬ
ನೋಡಿ, ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಚೂರು ಖಾರ ಸಾಲದಿತ್ತು,
ನೀವು ಟ್ರೈ ಮಾಡಿ ನೋಡಿ ಹೆಂಗೆ ಬಂತಂತ ನಮ್ಮ ಮನೆ ಸ್ಟೈಲಲ್ಲಿ.
ಖಾರ ಖಾರವಾಗಿದ್ರೇ ಇಷ್ಟ ಅಂತ.
ನಾವು ಖಾರ ಜಾಸ್ತಿ ಸ್ವಲ್ಪ, ನೀವು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಆಯಿತಾ?
ನೋಡಿ, ಒಂದು ಬೈಟ್ ಹಿಂಗೆ ತೊಗೊಂಡು
ಏನಾದರೂ ವೇರಿಯೇಷನ್ಸ್ ಇದ್ದರೆ ಹೇಳಿ. ಅಂದರೆ ಏನಾದರೂ ತಪ್ಪಾಗಿ ಏನಾದರೂ ಹೇಳಿದರೆ, ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಮಾಡ್ತಾರೆ, ಅವ್ರವ್ರ ಇಷ್ಟ, ಅವ್ರವ್ರು ಹೆಂಗೆ ಕಲ್ತಿರ್ತಾರೋ ಹಂಗೆ ಮಾಡ್ತಾರೆ.
ನಿಜವಾಗ್ಲೂ ಸ್ವರ್ಗಕ್ಕೆ ಮೋರೆಗೇನು. ನಮ್ಮ ಮನೆಯವರಿಗೆ ಟೇಸ್ಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ತುಪ್ಪ ಅಂದರೆ ಇಷ್ಟು ಇಷ್ಟ ಆಗಲ್ಲ, ಆದರೂ ಕೊಟ್ಟಿದ್ದೀನಿ, ತಿಂದ್ಬಿಟ್ಟು ಹೇಳ್ತಾರೆ.
ನಮ್ಮ ಮನೆಯವರು ಟೇಸ್ಟ್ ಮಾಡಿ ಹೇಳು ಅಂತ ಹೇಳಿದ್ದಕ್ಕೆ
ಒಂದು ಬೈಟು,
ಅವ್ರಿಗೆ ತುಪ್ಪ ಇಷ್ಟ ಇಲ್ಲ, ಆದರೂ ಹಾಕಿದ್ದೀನಿ.
ಟೂ ಬೈಟು
ನೋಡಿ, ತಿಂದ್ಬಿಟ್ಟು ಎರಡು ತುತ್ತನ್ನ ಸೂಪರಾಗಿದೆ ಅಂತ ತೋರಿಸ್ತಿದ್ದಾರೆ.
ಏನೇ ಮಾಡಿಕೊಟ್ರು ಏನು ಹೇಳಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ನಿಜವಾಗ್ಲೂ ಚೆನ್ನಾಗೂ ಇರುತ್ತೆ ಅಡುಗೆ, ಇಲ್ಲ ಅಂತಲ್ಲ.
ನೋಡಿ, ತುಪ್ಪ ಹಾಗೆ ಕರ್ಗೋಗ್ತಿದೆ, ಅಳ್ಳಳ್ಳದು ರವೆ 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 ಥರ ರವೆ ರವೆ ಥರ ಬರ್ತಾಯಿದೆ ತುಪ್ಪ.
ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ ನೀವೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಖುಷಿ ಖುಷಿಯಾಗಿರಿ.
ನೋಡಿ.
ಓಕೆ.